ಬೆಂಕಿಯನ್ನು ಉಗುಳು ಭಯಾನಕ ಡ್ರ್ಯಾಗನ್ ಟೈಟಾನ್ ಸಿಟಿಯ ಆಕಾಶದಲ್ಲಿ ಹಾರುತ್ತಿದ್ದಾಗ ಅಲ್ಲಿಯ ಸೈನಿಕರು ಅದರ ವಿರುದ್ಧ ಹೋರಾಡುತ್ತಿದ್ದರು. ಆಗ ಅಲ್ಲಿಗೆ shourya ಬಂದ. ಅವನನ್ನು ನೋಡಿ ಮತ್ತೊಬ್ಬ ಯೋಧ, ಏಯ್ ತೊಲಗಾಚೆ, ನಮ್ಮ ಮಧ್ಯೆ ಬರಬೇಡ ಅಂತ ಅವನನ್ನ ತಳ್ಳಿದಾಗ shourya ಕೆಳಗ್ ಬಿದ್ದ. ಒಂದ್ ನಿಮಿಷ, ಆ ಡ್ರ್ಯಾಗನ್ ಅನ್ನ ಕೊಲ್ಲಲು ನನ್ನ ಹತ್ರ ಒಂದು ಐಡಿಯಾ ಇದೆ, ನಾನು ಹೇಳುದನ್ನ ಕೇಳಿ ಅಂತ shourya ಏನೋ ಹೇಳೋಕೆ ಹೊರಟಾಗ ಎಲ್ಲರೂ ಸಿಟ್ಟಲ್ಲಿ ಅವನನ್ನ ನೋಡಿದ್ರು. ಈ ಬೇಕುಫನನ್ನ ಇಲ್ಲಿಗೆ ಯಾರು ಬಿಟ್ಟಿದ್ದು? ಅವನನ್ನ ಸೈಡ್ ಕರ್ಕೊಂಡೋಗಿ, ಡ್ರ್ಯಾಗನ್ ಬೆಂಕಿಗೆ ಭಸ್ಮಾಗ್ಬಿಟ್ಟಾನು ಅಂತ ಒಬ್ಬ ಯೋಧ ಹೇಳಿದ್ದನ್ನ ಕೇಳಿ ಅಲ್ಲಿದ್ದವರೆಲ್ಲ ಜೋರಾಗಿ ನಕ್ಕರು. shourya ಎಷ್ಟೇ ಬೇಡಿದ್ರು ಯಾರು ಕೇಳೋಕೆ ರೆಡಿ ಇರಲಿಲ್ಲ. ಮುಗ್ಧ, ನೀನಾದ್ರೂ ನಾನು ಹೇಳೋದನ್ನ ಕೇಳು, ಸುಮ್ಮನೆ ನಮ್ಮನ್ನ ಡಿಸ್ಟರ್ಬ್ ಮಾಡಬೇಡ shourya ಅಂತ ಮುಗ್ಧ ಶೌರ್ಯನನ್ನ ನೆಗ್ಲೆಕ್ಟ್ ಮಾಡಿ ಡ್ರ್ಯಾಗನ್ನ ಸೋಲಿಸೋದ್ರಲ್ಲಿ ತಲ್ಲೀನಳಾದ್ಲು. shourya ಒಂದು ಮೂಲೆಯಲ್ಲಿ ಅಡಗಿ ತನ್ನ ಬೆಳ್ಳಿಯ ಬಾಣವನ್ನ ಹೊರತೆಗೆದು ಅದಕ್ಕೆ ಭಯಾನಕ ವಿಷವನ್ನು ತುಂಬಿ ಡ್ರ್ಯಾಗನ್ ಮೇಲೆ ಗುರಿಯಿಟ್ಟು ದಾಳಿ ಮಾಡಿದನು. ವಿಷಪೂರಿತ ಬಾಣ ನೇರವಾಗಿ ಡ್ರ್ಯಾಗನ್ ದೇಹಕ್ಕೆ ತಾಗಿ ಅದನ್ನು ನೆಲಕ್ಕುರುಳಿಸಿತು. ಒಂದು ಕ್ಷಣಕ್ಕೆ ಎಲ್ಲರೂ ಬೆಚ್ಚಿ ಬಿದ್ರು. ಆ ಡ್ರ್ಯಾಗನ್ ಅನ್ನ ಕೊಂದ ವೀರ ಯಾರು ಅಂತ ಎಲ್ಲರೂ ಹುಡುಕಿದ್ರು. ಆಗ ಮುಗ್ಧಳ ಕಣ್ಣು ದೂರದಲ್ಲಿ ಅಡಗಿದ್ದ ಶೌರ್ಯನ ಮೇಲ್ಬಿತ್ತು. 6 ತಿಂಗಳ ಹಿಂದೆ ಶೌರ್ಯನನ್ನ ಫಸ್ಟ್ ಟೈಮ್ ಭೇಟಿ ಮಾಡಿದ್ದು ಅವಳಿಗೆ ನೆನಪಾಯ್ತು. shourya ಟೈಟನ್ ಗ್ರಹಕ್ಕೆ ಬಂದು ತನ್ನ ಮೊದಲ ಬೇಟೆಯನ್ನು ಶುರು ಮಾಡಿದ್ದ. ದೂರದಲ್ಲಿ ಒಂದು ಬಿಳಿ ತೋಳವನ್ನ ಕಂಡ shourya ಅದನ್ನು ಕೊಲ್ಲಲು ಉತ್ಸುಕತೆಯಿಂದ ಜಿಗಿದು ತನ್ನ ಕತ್ತಿಯಿಂದ ತೋಳದ ಮೇಲೆ ದಾಳಿ ಮಾಡಿದ. shourya ತಾನೆಷ್ಟು ದೊಡ್ಡ ತಪ್ಪು ಮಾಡ್ದ ಅಂತ ಸೆಕೆಂಡ್ಸ್ ಅಲ್ಲಿ ತಿಳ್ಕೊಂಡ. shourya ದಾಳಿ ಮಾಡಿದ ತೋಳ ಜೋರಾಗಿ ಕೂಗ್ತಾ ಒಂದು ಸುಂದರ ಹೆಣ್ಣಿನ ರೂಪಕ್ಕೆ ಬದಲಾಯಿತು. ಅವಳೇ ಮುಗ್ಧ, ಟೈಟನ್ ಗ್ರಹದ ಅತ್ಯಂತ ಶಕ್ತಿಶಾಲಿ ಯೋಧೆ, ಒಂಟಿಯಾಗಿ ಭಯಾನಕ ಏಲಿಯನ್ಸ್ ಗಳನ್ನ ಹೊಡೆದುರುಳಿಸೋ ಸೂಪರ್ ಶಕ್ತಿಶಾಲಿ. ಆದ್ರಿಂದ ಅವಳಿಗೆ ತೋಳದ ರೂಪ ಪಡೆಯುವ ಶಕ್ತಿ ಇತ್ತು. ಆ ದಿನದಿಂದ ಶೌರ್ಯನನ್ನ ಮುಗ್ಧ ತನ್ನ ವೈರಿಯಂತೆ ನೋಡ್ತಿದ್ಲು. shourya ಹೇಗಾದ್ರೂ ಮಾಡಿ ಮುಗ್ಧಳ ಕ್ಷಮೆ ಪಡೆಯೋಕೆ ಪ್ರಯತ್ನಿಸ್ತಿದ್ದ. ಆದ್ರೆ ಆ ದಿನದಿಂದ ಇಡೀ ಟೈಟಾನ್ ನಗರ ಶೌರ್ಯನನ್ನ ದೂರವಿಟ್ಟಿತ್ತು. ಅನ್ಯ ಗ್ರಹದಲ್ಲಿ ಒಂಟಿಯಾಗಿದ್ದ shourya ಬೇಟೆಯಾಡೋಕ್ಕೂ ಆಗದೆ ಬದುಕೋಕ್ಕೂ ಆಗದೆ ಕಷ್ಟಪಡ್ತಿದ್ದ. ಎಲ್ರೂ ಅವನನ್ನ ಹೇಡಿ ಅಂತ ಗೇಲಿ ಮಾಡ್ತಿದ್ರು. ಇಲ್ಲಿಯವರೆಗೆ ಜೋಕರ್ ಆಗಿದ್ದ ಆತ ಯಾರಿಂದಲೂ ಕೊಲ್ಲಲಾಗದ ಡ್ರ್ಯಾಗನ್ ಅನ್ನ ಅಷ್ಟು ಈಸಿಯಾಗಿ ಹೇಗೆ ಕೊಂದ ಅಂತ ಮುಗ್ಧ ಆಶ್ಚರ್ಯದಿಂದ ಅವನನ್ನ ನೋಡಿದ್ಲು. ಉಳಿದ ಯೋಧರಿಗೂ ಡ್ರ್ಯಾಗನ್ ಅನ್ನ ಕೊಂದಿರುವುದು shourya ಅಂತ ತಿಳಿತು. ಅವರೆಲ್ಲ ಅವನ ಕಡೆ ಬರ್ತಿದ್ರೆ shourya ಭಯದಲ್ಲಿ ಬೆಟ್ಟದ ತುದಿಯಿಂದ ಎಡವಿ ಕೆಳಗೆ ಬಿದ್ಬಿಟ್ಟ. ಅದನ್ನ ನೋಡಿ ಮುಗ್ಧ ಬೆಚ್ಚಿ ಬಿದ್ಲು. shourya ಬಿದ್ದ ಜಾಗದ ಕಡೆ ಓಡ್ಕೊಂಡು ಹೋದ ಮುಗ್ಧಳಿಗೆ ಒಂದು ದೊಡ್ಡ ಶಾಕ್ ಆದಿತ್ತು. shourya ಬಿದ್ದ ಜಾಗದಲ್ಲಿ ಚಿನ್ನದ ರಕ್ಷಾ ಕವಚವನ್ನ ಧರಿಸಿದ ಒಬ್ಬ ವ್ಯಕ್ತಿ ನಿಂತಿದ್ದ. ತಕ್ಷಣ ಮುಗ್ಧ ಅವನನ್ನ ಹಿಡಿಯೋಕೆ ಆಜ್ಞೆ ಮಾಡಿದ್ಲು. ಆದ್ರೆ ಸೈನಿಕರು ಕೆಳಗೆ ಹೋಗಿ ಅವನನ್ನ ಹಿಡಿಯೋ ಮೊದಲೇ ಅವನು ಅಲ್ಲಿಂದ ಕಾಣೆಯಾಗಿದ್ದ. ಸೈನಿಕರು shourya ಅಲ್ಲೇ ಪಕ್ಕದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದನ್ನು ನೋಡಿದ್ರು. ಶೌರ್ಯನಿಗೆ ಎಚ್ಚರವಾದಾಗ ಅವನ ಕಿವಿಯಲ್ಲಿ ಭಯಾನಕ ಶಬ್ದ ಕೇಳಿಸ್ತು. ಏನಾಗ್ತಿದೆ ಅಂತ ತಿಳಿಯದೆ shourya ತನ್ನ ಸುತ್ತಲೂ ನೋಡಿದ್ದ. ಅವನ ಸುತ್ತ ಟೈಟನ್ ಗ್ರಹದ ಜನರಿದ್ರು. ಅವನನ್ನ ಒಂದು ದೊಡ್ಡ ಗ್ರೌಂಡ್ ಮಧ್ಯೆ ಕಟ್ಟಿ ಹಾಕಿದ್ರು. ಜೊತೆಗೆ ಅವನ ಮುಂದೆ 8 ಕಾಲಿನ ದೈತ್ಯ ಪ್ರಾಣಿಯೊಂದನ್ನ ಕೇಜ್ನಲ್ಲಿ ಬಂಧಿಸಿದ್ರು. ಅದು ಶೌರ್ಯನನ್ನ ನೋಡಿ ಜೋರಾಗಿ ಕಿರಿಚಿತು. ಶೌರ್ಯನಿಗೆ ಮೈ ನಡುಗಿತು. ಅಷ್ಟರಲ್ಲಿ ಮುಗ್ಧ ನಿಧಾನವಾಗಿ ನಡ್ಕೊಂಡು ಅಲ್ಲಿಗೆ ಬಂದ್ಲು. ಮುಗ್ಧ, ಏನಾಯ್ತು? ನನ್ನನ್ನು ಯಾಕೆ ಕಟ್ಟಾಕಿದ್ದೀರಾ? ನಾನೇನ್ ತಪ್ಪಾಡಿದ್ದೀನಿ ಅಂತ shourya ಭಯದಲ್ಲಿ ಕೇಳಿದ. ಅದಕ್ಕೆ ಮುಗ್ಧ ಅವನನ್ನ ನೋಡಿ ಮೃದುವಾಗಿ ಮುಗುಳ್ನಕ್ಕು. 1000 ಅಡಿ ಎತ್ತರದಿಂದ ಬಿದ್ರು ಅದು ಹೇಗೆ ನಿನಗೇನು ಆಗಿಲ್ಲ shourya? ನಿನ್ನೆ ತನಕ ಒಂದು ಸಣ್ಣ ಬೆಕ್ಕನ್ನ ಬೇಟೆಯಾಡೋ ತಾಕತ್ತಿಲ್ಲ ನೀನು ಅಷ್ಟು ದೊಡ್ಡ ಡ್ರ್ಯಾಗನ್ ಅನ್ನ ಒಂಟಿಯಾಗಿ ಹೇಕೊಂದೆ? ನಿನ್ನನ್ನ ಕಾಪಾಡಿದ ಆ ವ್ಯಕ್ತಿ ಯಾರು? ನೀನು ಜೀವಂತವಾಗಿರ್ಬೇಕಂದ್ರೆ ಅವನನ್ನ ಈಗಲೇ ಇಲ್ಲಿಗೆ ಬರೋಕ್ ಹೇಳು ಅಂತ ಮುಗ್ಧ ಹೇಳಿದ್ದನ್ನ ಕೇಳಿ ಶೌರ್ಯನಿಗೆ ಗಂಟಲು ಒಣಗೋಯ್ತು. ಅವಳಿಗೆ ಉತ್ತರ ಕೊಡಕ್ಕಾಗದೆ ಅವನು ಸೈಲೆಂಟ್ ಆದ.
ಮುಗ್ಧ ತಕ್ಷಣ ಕೋಪದಲ್ಲಿ ಸೈನಿಕರಿಗೆ ಸನ್ನೆ ಮಾಡಿದ್ಲು. ದೈತ್ಯ ಪ್ರಾಣಿಯನ್ನ ಪಂಜರದಿಂದ ಹೊರಬಿಟ್ರು. ಅದು ಕೋಪದಲ್ಲಿ ಶೌರ್ಯನ ಕಡೆ ಬರ್ತಿದ್ದ ಹಾಗೆ ಅವನ ಸಹಾಯಕ್ಕೆ ಅವನಿಗೆ ಡಾಲರ್ನ ಕರೆಯೋಕೆ ಆಗಿಲ್ಲ. ಯಾಕಂದ್ರೆ ಇಷ್ಟು ದಿನ ತನ್ನ ಐಡೆಂಟಿಟಿ ಹೈಡ್ ಮಾಡ್ತಿದ್ದ ಹೀರೋ ಡಾಲರ್ ಸ್ವತಃ ಶೌರ್ಯ ಆಗಿದ್ದ. ಶೌರ್ಯ ರಾಕ್ಷಸ ಪ್ರಾಣಿಯ ಕೈಯಿಂದ ಹೇಗೆ ತಪ್ಪಿಸಿಕೊಳ್ತಾನೆ? ಮುಗ್ಧಳ ಈ ವಿಕೃತ ಆಟದಿಂದ ಶೌರ್ಯ ಬಚಾವಾಗ್ತಾನ? ಜನರ ಮುಂದೆ ಶೌರ್ಯನ ನಿಜ ರೂಪ ಹೊರಬರುತ್ತಾ? ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಶೌರ್ಯ ಅನ್ನೋ ಅದ್ಭುತ ಕಥೆಯನ್ನ.